ದೇಶಾದ್ಯಂತ ವಿಶ್ವದಾದ್ಯಂತ Ganesha Chaturthi ಯನ್ನ, ಗಣಪತಿಯ ಹಬ್ಬವನ್ನು ಆಚರಿಸಲಿಕ್ಕೆ ಭಕ್ತರು ಸದ್ಯತನ ಮಾಡ್ತಾ ಇದ್ದಾರೆ. ಈ ನಡುವೆ ರಾಜ್ಯ ಸರ್ಕಾರದ ಒಂದು ಕಂಡೀಷನ್ ಸಾಕಷ್ಟು ಗಣೇಶೋತ್ಸವ ಸಮಿತಿಗಳಿಗೆ, ಭಕ್ತರಿಗೆ ಗೊಂದಲವನ್ನು ಉಂಟು ಮಾಡಿದೆ. ಕಾರಣ ಏನು ಅಂತಂದ್ರೆ, ರಾತ್ರಿ ಡಿಜೆಗಳಿಗೆ ಅವಕಾಶ ಇಲ್ಲ, ಹತ್ತು ಗಂಟೆಗೆ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಪಾಲಿಸಬೇಕು ಅನ್ನುವಂಥದ್ದು. ಆದರೆ ಕರಾವಳಿ ಭಾಗದಲ್ಲಿ, ಅದು ಕೂಡ Udupi ಜಿಲ್ಲೆಯಲ್ಲಿ ಇರುವಂತಹ ಸುಮಾರು ನಾಲ್ನೂರರಷ್ಟು ಗಣೇಶೋತ್ಸವ ಸಮಿತಿಗಳು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಇದೆಲ್ಲವೂ ಕೂಡ ರಾತ್ರಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಏಳು ದಿವಸ, ಐದು ದಿವಸ, ಮೂರು ದಿವಸ, ಒಂದು ದಿವಸ, ಈ ಥರ ಬೇರೆ ಬೇರೆ ಒಂದೊಂದು ಪೆಂಡಾಲ್ಗಳು ಬೇರೆ ಬೇರೆ ಥರದ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ನಾವು ನೋಡ್ಬೋದು ಗಣಪತಿಯ ಆರಾಧನೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡ್ತಾ ಇರುವಂಥದ್ದು. ನಾವೀಗ ಸದ್ಯಕ್ಕೆ ಬನ್ನಂಜೆ ಮಹಾಲಿಂಗೇಶ್ವರ ದೇವಸ್ಥಾನದ ದೇವ ವಠಾರದಲ್ಲಿದ್ದೇವೆ. ಈ ಬಾರಿ ಇಪ್ಪತ್ತೈದನೇ ವರ್ಷ ಬಹಳ ವಿಜೃಂಭಣೆಯಿಂದ ನಡೆಸಬೇಕು ಅನ್ನುವಂಥದ್ದು. ಆದರೆ ಸರ್ಕಾರದ ರೂಲ್ಸ್ ಏನಿದೆ ಅಂತಂದ್ರೆ, ಹತ್ತು ಗಂಟೆಗೆ ಲೌಡ್ ಸ್ಪೀಕರನ್ನು ಆಫ್ ಮಾಡಬೇಕು, ಅದರ ಜೊತೆಗೆ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಬಾರ್ದು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಅನ್ನುವಂಥದ್ದು. ಕರಾವಳಿಯ ಪ್ರತಿ ಪೆಂಡಾಲ್ಗಳಲ್ಲೂ ಕೂಡ ಭಜನಾ ಕಾರ್ಯಕ್ರಮ ಇರ್ಬೋದು, ಅದರ ಜೊತೆಗೆ ನಾಟಕಗಳು, ಯಕ್ಷಗಾನಗಳು, ಈ ಎಲ್ಲವನ್ನ ಕೂಡ ಮಾಡ್ತಾರೆ. ಇದೆಲ್ಲವೂ ಆರಂಭವಾಗುವಂಥದ್ದೇ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ. ಯಾಕಂದ್ರೆ ದಿನಪೂರ್ತಿ ಇಲ್ಲಿ ಕಾರ್ಯಕ್ರಮಗಳು ಇರ್ತವೆ. ಹೀಗಾಗಿ ಈ ಥರದ ಪ್ಲ್ಯಾನ್ಗಳನ್ನು ಮಾಡ್ತಾರೆ. ಆದರೆ ಸರ್ಕಾರ ರೂಪಿಸಿರುವಂತಹ ನಿಯಮಗಳ ಪ್ರಕಾರ ಇದನ್ನು ಅನುಸರಿಸುವಂಥದ್ದು ಬಹಳಷ್ಟು ಕಷ್ಟ ಅನ್ನುವಂಥದ್ದು. ಔಟ್ಡೋರ್ಗಳಲ್ಲಿ ಹತ್ತು ಗಂಟೆಗೆ ಲೌಡ್ ಸ್ಪೀಕರನ್ನು ಆಫ್ ಮಾಡಬೇಕು. ಸಾರ್ವಜನಿಕರಿಂದ ಯಾರಾದರೂ ದೂರ ಬಂದಂಥ ಸಂದರ್ಭದಲ್ಲಿ ಅದನ್ನು ನಾವು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ ಅನ್ನುವಂಥ ಮಾಹಿತಿಗಳನ್ನು ಕೊಟ್ಟಿರುವಂಥದ್ದು. ನಾವು ನೋಡ್ಬೋದು ಯಾವ ಥರದ ಸಿದ್ಧತೆ ಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಲಕ್ಷಗಟ್ಟಲೆ ಖರ್ಚು ಮಾಡಿಕೊಂಡು ಇಡೀ ವರ್ಷಕ್ಕೆ ಒಂದು ಬಾರಿ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನುವಂಥದ್ದು ಗಣೇಶೋತ್ಸವ ಸಮಿತಿಗಳ, ಆಯಾಯ ದೇವಸ್ಥಾನಗಳ ಮತ್ತು ಭಕ್ತರ ತೀರ್ಮಾನ ಆಗಿರ್ತದೆ. ಆದರೆ ಸರ್ಕಾರದ ಈ ನಿಯಮದಿಂದ ತಾವು ಏನ್ ಮಾಡಬೇಕು ಅನ್ನುವಂತಹ ಗೊಂದಲಕ್ಕೆ ಈಡಾಗಿದ್ದಾರೆ. ಯಾಕಂದ್ರೆ ಈ ತರದ ಒಂದು ವೇದಿಕೆಗಳನ್ನ ಮಾಡ್ಕೊಂಡಿರ್ತಾರೆ, ದೊಡ್ಡ ಮಟ್ಟದ ಡಿಸೈನ್ಗಳನ್ನ ಪೆಂಡಾಲ್ಗಳು ರೆಡಿ ಮಾಡ್ಕೊಂಡಿರ್ಬೇಕಾದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹತ್ತು ಗಂಟೆಗೆ ಮುಗಿಸಬೇಕು ಅನ್ನುವಂತಹ ಸರ್ಕಾರದ ನಿರ್ಧಾರ ಏನಿದೆ, ಇದಕ್ಕೆ ಸಾಕಷ್ಟು ಆಕ್ಷೇಪಗಳು ಕೂಡ ವ್ಯಕ್ತ ಆಗಿರುವಂಥದ್ದು. ಯಾಕಂದ್ರೆ ಕಲಾ ಕಲಾ ಸೇವೆಗಳು ನಡೆಯುವಂಥದ್ದು ಅದು ರಾತ್ರಿ ಹೊತ್ತಿನಲ್ಲಿ. ಯಕ್ಷಗಾನ ಅಂತ ತೆಗೆದುಕೊಂಡ್ರೆ ಅದು ರಾತ್ರಿ ಆರಂಭವಾಗಿ ಬೆಳಗಿನ ಜಾವದ ತನಕ ಕೂಡ ಹರಕೆ ಮತ್ತು ಸೇವೆಯ ರೂಪದಲ್ಲಿ ಬಹಳ ಭಕ್ತಿ ಭಾವದಿಂದ ನಡೀತದೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಸರ್ಕಾರ ಒಂದು ನಿಯಮಗಳನ್ನು ಸಡಿಲು ಮಾಡಬೇಕು ಅನ್ನುವಂಥದ್ದು ಮತ್ತು ಆ ಏನು ಸ್ಪೀಕರ್ಗಳ ಮಟ್ಟ ಏನಿದೆ, ಲೌಡ್ ಸ್ಪೀಕರ್ಗಳನ್ನು ಹಾಕದೆ ಆ ಧಾರ್ಮಿಕ ಕಾರ್ಯಕ್ರಮಕ್ಕೆ ಒಂದು ಯಕ್ಷಗಾನ ಅಥವಾ ನಾಟಕಗಳಿಗೆ ಅಥವಾ ಭಜನೆ ಸಂಸ್ಕೃತಿಯ ಈ ಥರದ ಭಜನೆಯ ಕಾರ್ಯಕ್ರಮಗಳಿಗೆ ಒಂದು ನಿಯಮವನ್ನು ರೂಪಿಸಿಕೊಂಡು ಅವಕಾಶಗಳನ್ನು ಮಾಡಿಕೊಡಬೇಕು ಅನ್ನುವಂಥ ಒತ್ತಾಯಗಳನ್ನು ಕಲಾವಿದರು ಮಾಡ್ ಮಾಡಿರುವಂಥದ್ದು. ಹಾಗಾಗಿ ಈ ಬಗ್ಗೆ ಸರ್ಕಾರ ಭಕ್ತರ ಒಂದು ಹಿತದೃಷ್ಟಿಯಿಂದ ಮತ್ತು ದೇವಸ್ಥಾನಗಳಲ್ಲಿ ಕಲಾವಿದರ ಹಿತದೃಷ್ಟಿಯಿಂದ ಈ ನಿಯಮವನ್ನು ಸ್ವಲ್ಪ ಸಡಿಲಿಸಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ Deepak Jain, Public T V, Udupi.